ಜೈ ಭೀಮ್! ತುಂಬಾ ಶಕ್ತಿ ಬಂದಿದೆ ಸ್ನೇಹಿತರೆ. ಈಗ ನಮ್ಮ ಕೃಷ್ಣಮೂರ್ತಿ ಅವರು ಮಾತಾಡಿದ್ರು. ಅವರು ಒಂದು ಮಧುಗಿರಿ ತಾಲೂಕಿನ ಒಂದು ದೊಡ್ಡಗಾಲಿಹಳ್ಳಿ ವಿಚಾರವನ್ನು ಹೇಳಿದ್ರು. ಅಲ್ಲಿ ಒಂದು ಆರು ಬಡ ಕುಟುಂಬಗಳು 50 ವರ್ಷ ಒಂದು ಭೂಮಿನಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೋರ್ಟು ಕಚೇರಿ ಗೊತ್ತಿಲ್ಲ. ಅವರೆಲ್ಲ ತುಂಬಾ ಅಮಾಯಕರು, ಬಡವರು, ಕೂಳಿಲ್ದೇ ಇರೋರು, ಮನೆ ಮಠ ಇಲ್ಲದೆ ಇರೋರು. ಸಣ್ಣದಾಗಿ ಒಂದು ಗುಡಿಸಲು ಕಟ್ಕೊಂಡು ನಿಧಾನಕ್ಕೆ ಶೀಟ್ ಹಾಕೊಂಡು ಒಂದು ಮನೆ ಕಟ್ಕೊಂಡಿದ್ದಾರೆ. ಅದ್ರ ಒಂದು ಎರಡು ಮೂರು ಮಾಳಿಗೆ ಮನೆ ಇದ್ದಾವೆ, ಯಾವ ಮೋಲ್ಡ್ ಮನೆ ಅಲ್ಲ. ಇವ್ರ ಸಮಸ್ಯೆ 50 ವರ್ಷದಿಂದ ಇದೆ. ಆದ್ರೆ ಅಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಾವ್ರೆ? ಅಲ್ಲೊಂದು ಪಂಚಾಯತ್ ಇದೆ, ಅಲ್ಲೊಬ್ಬ PDO ಇದ್ದಾನೆ, ಅಲ್ಲೊಬ್ಬ ಸೆಕ್ರೆಟರಿ ಇದ್ದಾನೆ. ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ನೀವೆಲ್ಲ ಯೋಚನೆ ಮಾಡಬೇಕು. ಯಾಕೆ ನಾವು ಒಗ್ಗಟ್ಟಾಗಬೇಕು? ಯಾಕೆ ನಾವೆಲ್ಲ ಹೋರಾಟ ಮಾಡಬೇಕು? ಯಾಕೆ ಬೀದಿಗಿಳಿಬೇಕು ಅಂದ್ರೆ ಈ ಕಾರಣಕ್ಕೆ ಬೀದಿಗಿಳಿಬೇಕು. ಯಾವ್ದಾರ ಊರಾಗಿರ್ಲಿ, ಎಲ್ಲ ಸಮಸ್ಯೆ ಒಂದೇ. ಅವ್ರನ್ನ ಕರೆದು, ಆ ಜಮೀನ್ ಮಾಲೀಕರನ್ನ ಕರೆದು, ನೋಡಿ, 50 ವರ್ಷ ಅವರು ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ, ನೀವು 50 ವರ್ಷ ಅವ್ರನ್ನ ಕೇಳಿಲ್ಲ, ಈಗ ದಿಢೀರ್ನಾಗ ಮನೆ ಬಿಡೋರು ಎಲ್ಲೋಗ್ತಾರೆ? ನಿಮ್ಗೇನ ನಿಮ್ ಜಮೀನ್ ನಷ್ಟ ಆಗಿದ್ರೆ ಸರ್ಕಾರ ಇದೆ, ನೀವು ಅರ್ಜಿ ಹಾಕೊಳ್ಳಿ, ನಿಮಗೆ ಪರಿಹಾರ 10 ಲಕ್ಷ ಕೊಡೋಕೆ ಅವಕಾಶ ಇದೆ ಸರ್ಕಾರ. ಸ್ಮಶಾನಕ್ಕೆ 20 ಲಕ್ಷ, ನಿವೇಶನ ರೈತರಿಗೆ ಕೊಡೋಕೆ 10 ಲಕ್ಷ ಇದೆ ಒಂದು ಎಕರೆಗೆ. ನಿಮ್ಗೆ ಎಷ್ಟು ನಷ್ಟ ಆಗಿದೆ ನಿಮ್ಮ ಭೂಮಿ, ಪರಿಹಾರ ನಾವು ಕೊಡ್ತೀವಿ. ನಮ್ಗೆ ಅವರು ಪ್ರತಿ ವರ್ಷ ರಾಜ್ಯಭಾರ ಮಾಡೋಕ್ಕೆ ಓಟ್ ಹಾಕ್ತಾವ್ರೆ, ಟ್ಯಾಕ್ಸ್ ಕಟ್ತಾವ್ರೆ, ಅವರು ಬದುಕಲಿ, ಅವರು ಈ ದೇಶದಲ್ಲಿ ಹುಟ್ಟಿದ್ದಾರೆ, ಈ ಮಣ್ಣಲ್ಲಿ ಹುಟ್ಟಿದ್ದಾರೆ ಅಂತ ಹೇಳೋ ಒಂದು ಸೌಜನ್ಯ ಅಲ್ವಾ ಜನನಾಯಕರಿಗೆ, ಜನಪ್ರತಿನಿಧಿಗಳಿಗೆ? ಏನ್ ಮಾಡ್ತಾ ಇದ್ದಾರೆ ಅವರು? ಅವ್ರ ಅಮಾಯಕರು ಗೊತ್ತಿಲ್ಲ. ಶ್ರೀಮಂತ, ಎದುರುಗಡೆ ಪಾರ್ಟಿ ಶ್ರೀಮಂತ, ಅವನು ದೊಡ್ಡ ಶ್ರೀಮಂತ, ಅವನು ಕೋರ್ಟ್ಗೆ ಹೋಗಿದ್ದಾನೆ, ಇವ್ರಿಗೆ ಗೊತ್ತಿಲ್ಲ. ಒಂದ್ ಸೈಡು ಆದೇಶ ಆಗಿದೆ, ಇವ್ರು ಯಾರು ಅಪೀಲ್ ಆಗಿಲ್ಲ, ಕೋರ್ಟ್ಗೆ ಹೋಗಿಲ್ಲ, ಪ್ರಶ್ನೆ ಮಾಡಿಲ್ಲ, ಒಂದ್ ಸೈಡ್ ಆದೇಶ ಆಗಿದೆ, ಇವ್ರ ಜಮೀನು ಮನೆ ಡೆಮಾಲಿಷ್ ಮಾಡಿ ಅಂತ. ಈಗ ಏನ್ ಮಾಡ್ಬೇಕು? ಅವರೆಲ್ಲ ವಿಷ ಕುಡ್ದು ಸಾಯ್ಬೇಕಾ? ಅಲ್ಲಿ MLA ಏನ್ ಮಾಡ್ತಾ ಇದ್ದಾರೆ? ZP member ಏನ್ ಮಾಡ್ತಾ ಇದ್ದಾರೆ? TP member ಏನ್ ಮಾಡ್ತಾ ಇದ್ದಾರೆ? ಚುನಾವಣೆ ಬಂದಾಗಲ್ಲ ಅಲ್ಲಿ ಹೋಗ್ಬೇಕಾ? ಈ ಸಮಸ್ಯೆ ಬಂದಾಗ ಹೋಗ್ಬೇಕಾ ಬೇಡ ಅಲ್ಲಿ?
ದಯಮಾಡಿ ನಾನು ಜಿಲ್ಲಾ ಆಡಳಿತಕ್ಕೆ ಒಂದು ಮನವಿ, ಯಾವುದೇ ಕಾರಣಕ್ಕೂ ಆ ಬಡವರ ಮನೆಗಳನ್ನ ಡೆಮಾಲಿಷ್ ಮಾಡಬಾರ್ದು. ಆ ಭೂ ಮಾಲೀಕರನ್ನ ಕರೆದ್ಬಿಟ್ಟು ಮಾತಾಡಿಸಿ ಅವ್ರಿಗಾಗಿರ್ತಕ್ಕಂಥ ನಷ್ಟವನ್ನು ತುಂಬಿಕೊಡೋಕೆ ಸರ್ಕಾರ ಏರ್ಪಾಟು ಮಾಡಬೇಕು. ಆ ಎರಡೂ ಕುಟುಂಬ ಉಳಿಬೇಕು. ಇದನ್ನ ಮಾಡಲಿ ಅಂತ ಕೃಷ್ಣಮೂರ್ತಿ ಅಣ್ಣ ಹೇಳೋದಕ್ಕೆ ನನ್ನೊಂದು ಸಲಹೆಯನ್ನು ಕೊಟ್ಟಿದ್ದೀನಿ. ಮತ್ತು ಎಲ್ಲಿವರೆಗೂ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ಗಳು, ತಹಸೀಲ್ದಾರ್ಗಳು ಸರಿಯಾಗಿ ಕೆಲಸವನ್ನು ಮಾಡಲ್ಲ, ಸರಿಯಾಗಿ ಅವರ ತಾಲೂಕು ವೈಸು ವರದಿಗಳನ್ನ ತರ್ಸ್ಕೊಳಲ್ಲ, ಯಾರಿಗೆ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ, ಯಾರ್ಯಾರು ಜಮೀನಿಗೆ ಅರ್ಜಿ ಹಾಕಿದ್ದಾರೆ, ಎಷ್ಟು ಅರ್ಜಿ ಬಂದಿದ್ದಾವೆ, ಅರ್ಜಿ ನಂಬರ್ 50 ಎಷ್ಟು, 54 ಎಷ್ಟು, 53 ಎಷ್ಟು, 57 ಎಷ್ಟು, ಈ ವರದಿಗಳನ್ನ ತರಿಸ್ಕೊಂಡು ಅವನ್ನ ಪುಟಪ್ ಮಾಡಿಸಿ ಕಮಿಟಿಲಿ ಇಟ್ಬಿಟ್ಟು ಆ ಕಮಿಟಿಯಲ್ಲಿ ಪಾಸ್ ಮಾಡಿ ಅದಕ್ಕೆ ಏನೇನು ಬೇಕು, ಏನೇನು ಕೊರತೆ ಇದೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯಾ ಇಲ್ವಾ, ಆಧಾರ್ ಕಾರ್ಡ್ ಇದೆಯಾ ಇಲ್ವಾ, ಅವ್ರು ಬಡವರು ಅಲ್ವಾ, ಅಂದ್ರೆ BPL card ಇದೆಯಾ ಇಲ್ವಾ, ಅವರು ಈ ದೇಶದಲ್ಲಿ ಹುಟ್ಟಿದಾರಾ ಇಲ್ವಾ, ದೇಶ ಸೇವೆ ಮಾಡ್ತೀವಿ, ಏನಂತಾರೆ, ಜೈ ಹಿಂದ್ ಅಂತಾರೆ. ಜೈ ಹಿಂದ್ ಏನ್ ಜೈ ಅಂತಂದ್ರೆ ಈ ದೇಶ ಅಂತಾರೆ. ಏನ್ ದೇಶ ಅಂದ್ರೆ ಏನು? ದೇಶ ಅಂದ್ರೆ ಏನು? ಈ ದೇಶದಲ್ಲಿ ದೇಶ ಅಂದ್ರೆ ಇಲ್ಲಿರ್ತಕ್ಕಂಥ ಜನ, ಜಲ, ಅವ್ರಿಗೆ ಎಲ್ಲ ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳು ಕೊಡುವಂಥದ್ದು ಸರ್ಕಾರ ಮಾಡಬೇಕು. ಮತ್ತೆ ಏನ್ ಮಾಡ್ತಾ ಇದ್ದೀರಾ? ನಾವೆಲ್ಲ ಬೀದಿಗೆ ಬಂದಿದ್ದೀವಿ, ಇವತ್ತು ಮೂರನೇ ದಿನ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ನೀವು ಯಾರು ಕೂಡ ಅಧಿಕಾರ ಮಾಡ್ಲಿಕ್ಕೆ ಲಾಯಕ್ಕಲ್ಲ ಅಂತ, ನಾಲಾಯಕ್ಕು ಅಂತ. ಮತ್ತೆ ನಮ್ಮಿಂದ ಓಟ್ ಪಡೆದು ಗೆದ್ದೋಗಿರ್ತಕ್ಕಂಥ ಮುಖಂಡರುಗಳು ನೀವು ಕೂಡ ಅಸಮರ್ಥರು ಅಂತ. ನಿಮಗೆ ನಿಜವಾದ ಜನಸೇವೆ ಅಂದ್ರೆ ಗೊತ್ತಿಲ್ಲ. ಜನಸೇವೆ ಏನ್ ಅನ್ಕೊಂಡಿದ್ದೀರಾ? ನೀವೇನಂತ ಕೈ ಕೈ ಮುಗ್ದಿದ್ರಿ, ನಮ್ಮ ಊರಿಗೆ ಬಂದು, ನಮ್ಮ ಕೇರಿಗೆ ಬಂದು, ನಮ್ಮ ಮನೆ ಬಾಗಿಲು ಬಂದು. ನೀವು ಬದಲಾವಣೆ ಆಗ್ಬೇಕು. ನೀವು ಬದಲಾವಣೆ ಆಗಿಲ್ಲ ಅಂತಂದ್ರೆ ಈ ತರ ಆಗ್ತವೆ. ಭೂಮಿ ಕೊಟ್ಟಿಲ್ಲ ಅಂದ್ರೆ ಕೆಲವ್ರಿಗೆ ಭೂಮಿ ಸಾಗುವಳಿ, ಶಿರಾ ತಾಲೂಕಲ್ಲಿ ಎಲ್ಲ ಕಳ್ಳ ಸಾಗುವಳಿ ಕೊಟ್ಟಿರೋದು. ಆ ಸಾಗುವಳಿ ಪತ್ರಗಳೇ ಅಲ್ಲ, ಬೇರೆ ಒಂದು ಚೀಟಿ ಕೊಟ್ಟವ್ರೆ. ಯಾವುದೋ ಒಂದ್ಸಾರಿ ಮಿನಿಸ್ಟ್ರು ಅಥವಾ MLA ಕಾರ್ಯಕ್ರಮ ಮಾಡೋಕ್ಕೆ ಜನ ಜನ ಸೇರ್ಲಿ ಅಂತ ಸಾಗುವಳಿ ಕೊಡ್ತೀವಿ ಬನ್ನಿ ಅಂತಾರೆ, ಜನ ಎಲ್ಲ ಹೋಗ್ತಾರೆ, ಸಾಗುವಳಿ ಕೊಟ್ಟವ್ರೆ, ಏನೋ ಒಂದು ಡೂಪ್ಲಿಕೇಟ್ ಕಾರ್ಡ್ ಕೊಟ್ಟವ್ರೆ, ವಿತರಣಾ ಪತ್ರ ಅಂತ ಕೊಟ್ಟವ್ರೆ. ಅದಕ್ಕೆ ಖಾತೆನೂ ಮಾಡಲ್ಲ, ಕಂಪ್ಯೂಟರ್ ಪಾಣಿನೂ ಬರಲ್ಲ. ಅವನು ಒಂದು ಸಣ್ಣ ಲೋನ್ ತಗೊಳಕ್ ಹೋಗಲ್ಲ, ತೆಂಗಿನ ಗಿಡ ತಗೊಳಕ್ಕೆ ಕೃಷಿ ಅಧಿಕಾರಿ ಇದೆಲ್ಲ ಕಣಪ್ಪ ಸಾಗುವಳಿ ಅಂತಾರೆ. ಅವ್ನಿಗೆ ಏನು ಅನುಕೂಲ ಆಗಲ್ಲ. ಸುಮ್ಮನೆ ನಾಮಕಾಸ್ತಿಗೆ ಒಂದು ಸಾಗುವಳಿ ಚೀಟಿನ ವಿತರಣಾ ಪತ್ರ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಯಾಕೆ ಮಾಡ್ತೀರಾ? ಎಲ್ಲ ತಾಲೂಕಲ್ಲಿ ಈ ತರ ಮಾಡಿದ್ದಾರೆ, ಯಾಕೆ ಮಾಡ್ತೀರಾ? ನಿಮ್ ಕೈಲಾದ್ರೆ ಮಾಡಿ, ಇಲ್ವಾ ಬಿಟ್ಟೋಗಿ, ಯಾರೋ ಇನ್ನೊಬ್ರು ಬರ್ತಾರೆ ಮಾಡ್ತಾರೆ.
ಏನಾಗುತ್ತೆ, ಅಕ್ಕಪಕ್ಕ ಒಬ್ಬ ಜಮೀನ್ದಾರ ಇರ್ತಾನೆ, ಶ್ರೀಮಂತ ಇರ್ತಾನೆ, ಆಸ್ತಿವಂತ ಇರ್ತಾನೆ, ಹಣಬಲ ಇರುತ್ತೆ, ಜನಬಲ ಇರುತ್ತೆ. ಯಾರನ್ನ ದೊಂಬಿ ಮಾಡಿ ಅಲ್ಲಿ ಆ ಬಡವನ್ಗೆ ಗಲಾಟೆ ಮಾಡ್ತಾರೆ. ಅವಾಗ ಅಲ್ಲಿ ದೌರ್ಜನ್ಯ ಆಗುತ್ತೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅಟ್ರಾಸಿಟಿ ಕೇಸ್ ಹಾಕಲ್ಲ ಅಂತಾರೆ. ಹಾಕಿ ಅಂತಂದ್ರೆ ಅವನ ವಿರುದ್ಧ ಇನ್ನೊಂದು ಕೌಂಟರ್ ಕೇಸ್ ಹಾಕ್ತಾರೆ. ನಮ್ಮ ಹುಡುಗಿ ಹಿಡ್ಕಂಡ, ಕೈ ಎಳ್ದ, ಬಟ್ಟೆ ಹಿಡ್ಕಂಡ, ಇನ್ನೊಂದು ಕೇಸ್ ಹಾಕ್ತೀನಿ ಅಂತಾರೆ. ಎದುರ್ಕೊಂಡು ಅಪ್ಪ ಜಮೀನು ಬೇಡ, ಆ ಕೇಸು ಬೇಡ ಅಂತ ಅವರು ಕಂಪ್ಲೇಂಟ್ ಕೊಡೋಕೆ ಹೋಗಲ್ಲ. ಯಾರು ನಮ್ಮಂತ ಸಂಘಟನೆ ಹೋಗಿ ಒತ್ತಾಯ ಮಾಡಿ FIR ಹಾಕ್ಸಿದ್ರೆ ಅವ್ರನ್ನ ಅರೆಸ್ಟ್ ಮಾಡಲ್ಲ. ಯಾಕೆ ಅರೆಸ್ಟ್ ಮಾಡಲ್ಲ? ಭರತ್ ಅವರೇ, ಅಟ್ರಾಸಿಟಿ ಕೇಸ್ ಹಾಕಿದ್ರೆ ಅರೆಸ್ಟ್ ಮಾಡ್ಬೇಕಂತ ಎಲ್ಲೂ ಕಾನೂನಿಲ್ಲ ಅಂತ ಹೇಳ್ತಾರೆ. ಸಂಬಂಧಪಟ್ಟ ಅಧಿಕಾರಿನೇ ಹೇಳ್ತಾರೆ. ನಮಗ್ ಗೊತ್ತು, ನಾನು BSc, MA, LLB incomplete ನಾನು ಓದಿದ್ದೀನಿ, 3 ಡಿಗ್ರಿ ಮಾಡಿದ್ದೀನಿ, ಸಮಾಜದಲ್ಲಿ ಅನುಭವ ಇದೆ, ಅಟ್ರಾಸಿಟಿ ಆಕ್ಟ್ ಅನ್ನ ಚೆನ್ನಾಗಿ ಓದ್ಕೊಂಡಿದ್ದೀನಿ. ಅಟ್ರಾಸಿಟಿ ಆಕ್ಟ್ ಅಲ್ಲಿ 18A ಹೇಳುತ್ತೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಅಟ್ರಾಸಿಟಿ ಆದ್ರೆ FIR ಮಾಡಬೇಕು, ಇಮಿಡಿಯೇಟ್ ಅರೆಸ್ಟ್ ಮಾಡಬೇಕು, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳುತ್ತೆ. ಆದ್ರೆ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಭರತ್ ಅವರೇ, ಡ್ಯೂಟಿ ಮಾಡದ ನೀವು ನಮ್ಗೆ ಕೊಡಬೇಡಿ, ಅಟ್ರಾಸಿಟಿ ಯಾರೇ ಅರೆಸ್ಟ್ ಮಾಡಿ ಅಂತ ಎಲ್ಲೂ ಇಲ್ಲ ಕಾನೂನಲ್ಲಿ, ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಈ ತರದ ವ್ಯವಸ್ಥೆಗಳು ನಿಲ್ಬೇಕು. ಇಲ್ಲ ಅಂತಂದ್ರೆ ಇವತ್ತು ನಾವು ಶಾಂತಿ ಹೋರಾಟ ಮಾಡ್ತಾ ಇದ್ದೀವಿ, ಇದೇ ಮುಂದುವರೆದ್ರೆ ನಾಳೆ ನಮ್ಮ ಹೋರಾಟ ಯಾವ ಮಟ್ಟಕ್ಕೆ ಹೋಗುತ್ತೆ ಗೊತ್ತಿಲ್ಲ, ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬೋದು. ನನಗೆ ಈಗ ತಾನೇ ಗೊತ್ತಾಯ್ತು, CEO madam ಅವ್ರನ್ನ ಹೋರಾಟಗಾರರು, ಆ ಮಹಾನಗರ ಪಾಲಿಕೆ ಆಯುಕ್ತರನ್ನ ನಮಗೆ ಕುಡಿಯೋಕೆ ನೀರು ಕೊಡಿ, ಇಲ್ಲಿ ಎಲ್ಲ ಹೆಣ್ಮಕ್ಳು ಹಳ್ಳಿಯಿಂದ ಬಂದಿದ್ದಾರೆ, ಸಣ್ಣ ಪುಟ್ಟ ಮಕ್ಕಳಿದ್ದಾರೆ, ವಯೋವೃದ್ಧರಿದ್ದಾರೆ, ನೀರು ಕೊಡಿ ಅಂತ ಕೇಳಿದ್ರೆ ನೀವು ಸರ್ಕಾರದ ವಿರುದ್ಧ ಹೋರಾಟ ಮಾಡಕ್ ಬಂದಿರಾ, ನಾನು ನೀರು ಹೆಂಗ್ ಕೊಡ್ಲಿ ನಿಮ್ಗೆ ಅಂತ ಕೇಳ್ತಾರಂತೆ. ಅವ್ರು ನಿಜವಾದ ಮನುಷ್ಯ ಅಲ್ಲ, ನಮ್ಮ ಶತ್ರುನ ನೀರು ಕೊಡಿ ಅಂದ್ರೆ ಕೊಡ್ತಾರೆ. ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಕ್ ಬಂದಿಲ್ಲ, ತಿಳ್ಕೋಬೇಕು ನೀವು. ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡಕ್ ಬಂದಿಲ್ಲ. ಸರ್ಕಾರ ಕೆಲಸವನ್ನ ಮಾಡದೆ ಮೈ ಮರ್ತಿದೆಯಲ್ಲ, ಬೆಡ್ಕಟ್ಟಿದೆಯಲ್ಲ, ಸೋಂಬೇರಿ ಆಗಿದೆಯಲ್ಲ, ಅದನ್ನ ಎಚ್ಚರಿಕೆ ಮಾಡಿ ಅವ್ರನ್ನ ಬಡ್ದು ಎಬ್ಸಕ್ ನಾವು ಬಂದಿದ್ದೀವಿ. ನೀವು ಸರಿಯಾಗಿ ಇದನ್ನ ಅರ್ಥೈಸ್ಕೋಬೇಕು. ನೀವು ನೀರು ಕೊಟ್ಟಿಲ್ಲ ಅಂತಂದ್ರೆ ನೀರು ಕೊಡೋರು ಸಾವಿರಾರು ಜನ ಇದ್ದಾರೆ, ಇದು ನಿಮ್ ಗಮನಕ್ಕೆ ಇರಲಿ.
ಮೂಲಭೂತ ಹಕ್ಕದು, ನೀರು ಮೂಲಭೂತ ಹಕ್ಕು ಹೇಳೋ ಹಂಗೆ.
ಗಾಳಿ, ನೀರು, ಆಹಾರ ಕೊಡ್ತಕ್ಕಂಥದ್ದು ಮತ್ತೆ ವಾಸವಿಕ್ಕೆ ಸೈಟು ಮನೆ ಕೊಡ್ತಕ್ಕಂಥದ್ದು ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯ ನಾಗರಿಕನ, ಅವನು ಹ್ಯಾಂಡಿಕ್ಯಾಪ್ಟ್ ಆಗಿರ್ಲಿ, ಅವನು ಮೂಕ ಆಗಿರ್ಲಿ, ಅವನು ಏನು ಅಂಗವಿಕಲ ಆಗಿ ಏನಂತಾರೆ, ಬುದ್ಧಿಮಾಂದ್ಯ ಆಗಿರಲಿ, ಈ ವ್ಯವಸ್ಥೆಗಳು ಸರ್ಕಾರ ಕೊಡಬೇಕು ಅಂತ ಸರ್ಕಾರ ಹೇಳ್ತದೆ. ಆದ್ರೆ ಈ ಸರ್ಕಾರಿ ಅಧಿಕಾರಿ ಯಾಕೆ ಗೊತ್ತಿಲ್ಲ ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ಅಥವಾ ಅವ್ರು ಯಾವ್ದಾರ ವೈಯಕ್ತಿಕ ವ್ಯಕ್ತಿಯ ಕೆಲಸ ಮಾಡಲಿಕ್ಕೆ ಜಿಲ್ಲೆಗೆ ಬಂದಿದ್ರೆ ಗೊತ್ತಿಲ್ಲ. ದಯಮಾಡಿ ನೀವು ಬದಲಾಗಬೇಕು, ಅಥವಾ ನಿಮ್ಮನ್ನು ಬದಲಾಯಿಸೋ ಶಕ್ತಿ ಈ ಸಂಘಟನೆಗಿದೆ, ಈ ಹೋರಾಟಕ್ಕಿದೆ, ಈ ಸ್ವಾಭಿಮಾನಕ್ಕಿದೆ, ನಮ್ಮ ಸಂವಿಧಾನಕ್ಕಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಹೌದಲ್ವಾ ಕೇಳಿದ್ರೆ? ಜೋರಾಗಿ ಹೇಳಿ ಒಂದ್ಸರಿ, ಹೌದಾ ಅಲ್ವಾ? ಜೈ ಭೀಮ್.